ಕುಮಟಾ ರಸ್ತೆಯಲ್ಲಿ ನಿರ್ಮಾಣ ಹಂತದಲ್ಲಿರುವ ಬೆಣ್ಣೆಹೊಳೆ ಸೇತುವೆ ಪಕ್ಕದಲ್ಲಿ ತಾತ್ಕಾಲಿಕವಾಗಿ ವಾಹನ ಸಂಚಾರಕ್ಕೆ ಮಾಡಿದ ರಸ್ತೆಯು ಮಳೆಯ ನೀರಿಗೆ ಕೊಚ್ಚಿ ಹೋಗಿದ್ದು, ಇದೀಗ ಘಟನಾ ಸ್ಥಳಕ್ಕೆ ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಶುಕ್ರವಾರ ಮಧ್ಯಾಹ್ನ ಕೆಲವು ಗಂಟೆಗಳ ಕಾಲ ಎಡಬಿಡದೆ ಸುರಿದ ಮಳೆಯಿಂದಾಗಿ ತಾಲೂಕಿನಲ್ಲಿ ಕೋಲಾಹಲವೇ ಸೃಷ್ಟಿಯಾಗಿದೆ. ಮಳೆಯ ಪರಿಣಾಮವಾಗಿ ಕುಮಟಾ ಶಿರಸಿ ರಸ್ತೆಗೆ ಹೊಂದಿಕೊಂಡಿರುವ ಬೆಣ್ಣೆಹೊಳೆ ಉಕ್ಕಿ ಹರಿದಿದ್ದು, ಸೇತುವೆ ನಿರ್ಮಾಣಕ್ಕೆಂದು ಪರ್ಯಾಯ ರಸ್ತೆ ಸಂಪರ್ಕ ಕಲ್ಪಿಸಿದ್ದ ರಸ್ತೆ ಸಂಪೂರ್ಣ ಕೊಚ್ಚಿ ಹೋಗಿ ಶಿರಸಿ-ಕುಮಟಾ ರಸ್ತೆ ಹೆದ್ದಾರಿ ಸಂಪೂರ್ಣ ಬಂದ್ ಮಾಡುವಂತೆ ಜಿಲ್ಲಾಡಳಿತ ಆದೇಶ ಹೊರಡಿಸಿತ್ತು. ಇದೀಗ ಘಟನಾ ಸ್ಥಳಕ್ಕೆ ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ ಭೇಟಿ ನೀಡಿ ಎನ್ಎಚ್ಎಐ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಬಳಿಕ ಮಾತನಾಡಿ, ಏಳು ದಿನಗಳೊಳಗೆ ಹೊಸ ಸೇತುವೆ ಲಘು ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಬೆಣ್ಣೆಹೊಳೆ ಸೇತುವೆಯ ಮೇಲೆ ಲಘು ವಾಹನಗಳು ಸಂಚರಿಸಲು ವ್ಯವಸ್ಥೆ ಇದು ಶೇಕಡಾ ತೊಂಬತ್ತರಷ್ಟು ಕೆಲಸ ಪೂರ್ಣಗೊಂಡಿದೆ. ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಒಂದು ಆರ್ಡರ್ ಮಾಡಿದ್ದಾರೆ ಟೂ ಡೇಸ್ ಬ್ಯಾಕ್. ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದವರೆಗೆ ಇದು ರೋಡ್ ಏನು ನಿಷೇಧ ಇದೆ, ಅದನ್ನ ಮುಂದುವರಿಸಿದ್ದಾರೆ. ಅದಾದ ನಂತರ ಈಗ ಇದು ಇನ್ಸಿಡೆಂಟ್ಸ್ ಏನಾಗಿದೆ, ನಮಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ನಮ್ಮೆಲ್ಲ ಟೀಮ್, ಈಗ ಪೊಲೀಸ್ ಟೀಮು, ಅದೆಲ್ಲ ಕ್ವಿಕ್ ರೆಸ್ಪಾನ್ಸ್ ಟೀಮ್ ಅಲ್ಲಿ ಗೊತ್ತಾಯಿತು, ಲೈಕ್ ಕನೆಕ್ಟಿವಿಟಿ ಏನಿದೆ, ಕಚ್ಚಾ ರೋಡು ಬಂದಾಗಿದೆ. ಈಗ ನಾವು ತಗೊಂಡಿರೋ ರಿಪೋರ್ಟ್ ಪ್ರಕಾರ ಇದು bridge almost ninety percent clear ಆಗಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಮಾತ್ರ ಬಾಕಿ ಇದೆ. ಈ ಬ್ರಿಡ್ಜನ್ನೇ ಬ್ರಿಡ್ಜಲ್ಲೇ ಕನೆಕ್ಟಿವಿಟಿನ ಕ್ಲಿಯರ್ ಮಾಡಿಕೊಂಡು ಒಂದು ಲಘು ವಾಹನಗಳು ಓಡಾಡೋ ಥರ ವಿತಿನ್ ಒನ್ ವೀಕಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ವಿತಿನ್ ಒಂದು ಫೋರ್ ಟು ಫೈವ್ ಡೇಸ್ ಒಳಗಡೆನೆ. ಸೊ ಅದನ್ನ ಸ್ವಲ್ಪ ಮಾನಿಟರ್ ಮಾಡಿದ್ರೆ ಅಟ್ಲೀಸ್ಟ್ ನಮಗೆ ಲಘು ವಾಹನ ಏನು ಸಂಚಾರ ಐತೆ, ಅದನ್ನ ನಾವು ಕ್ಲಿಯರ್ ತಗೊಂಡ್ರೆ ನಮಗೆ ಇಲ್ಲಿಂದ ಸಿರ್ಸಿಯಿಂದ ಕುಮಟಾವರೆಗೂ ಕ್ಲಾರಿ ಕ್ಲಿಯರೆನ್ಸ್ ಸಿಗುತ್ತೆ.
ಕಂಟಿನ್ಯೂಟಿ ಬೇಕಾಗುತ್ತೆ. ಮತ್ತು ನಾಳೆಯಿಂದ ಮಣ್ಣು ಸ್ಟಾರ್ಟ್ ಮಾಡಿ ನಾಡ್ದಿಂದ ಅಟ್ಲೀಸ್ಟ್ ಫಾರ್ ವಾಕಿಂಗ್ ಮಾಡ್ತಿದ್ದಾರೆ. ಒಂದು ಟೂ ಡೇಸ್ ಒಳಗೆ ಅಟ್ಲೀಸ್ಟ್ ಲೈಟ್ ವೆಹಿಕಲ್ ಹೋಗಂಗೆ ಮಾಡ್ತೀವಿ.
Sir, this this is permanently close.
Just until water recedes we can do.
But ಇದು ಒಂದ್ಸತಿ ಸ್ಟಾರ್ಟ್ ಆಯಿತು ಅಂತ.
After two days light vehicle at least ಹೋಗಂಗೆ one day at least ಚೆನ್ನಾಗಿ ಅಡ್ಡಾಡೋಕೆ ಒಂದು ಮಾಡುವಂಗೆ ನಾಳೆ ಇಲ್ಲ ನಾಡ್ದು ಮಾಡ್ತಾರೆ. ಹ್ಞೂ ಸೊ ಒಂದು ಟೂ ಡೇಸ್ ವೆಹಿಕಲ್ ಓಡಾಡೋದು ಅದಕ್ಕೆ ಅದಕ್ಕೆ ಇವತ್ತು ಒಂದು ದಿವಸ ಅಂದ್ರೆ ನಾಳೆ ಮಣ್ಣು ಹಾಕಿ ಮಾಡುವಂಗೆ.
ಇಲ್ಲ, ತೊಂದ್ರೆ ಇಲ್ಲ. ನೀವು ಪ್ರೈವೇಟ್ ಹಾಕೊಂಡು ಅಡ್ಡ ರೀ ಕೊಡ್ರಿ. ಈಗ ಹೊಳೆಯಲ್ಲಿ ಸಂಕ ದಾಟಿ ಹೋಗ್ತಾರೆ, ಇದು ಸಮಸ್ಯೆ.
ಮೇಡಮ್, ಆರು ವರ್ಷದಿಂದ ಇವರು ಮಳೆಗಾಲ ನೋಡ್ತಾ ಇದ್ದಾರೆ. ಪ್ರತಿ ಮಳೆಗಾಲದಲ್ಲಿ ಇವ್ರ ಸಮಸ್ಯೆನೇ ಮುಗಿಯೋದು. ಒಂದಲ್ಲ ಒಂದ್ ಕಡೆ ಏನಾದ್ರು ಡ್ಯಾಮೇಜ್ ಮಾಡಿಡೋದು, ಕ್ಲಿಯರ್ ಮಾಡಿ ಕೊಟ್ಟಿದ್ದೇ ಇಲ್ಲ. ಜನರಿಗೆ ಸಮಸ್ಯೆ ಆಗುತ್ತೆ ಅಷ್ಟು ಅರ್ಥ ಆಗೋದಿಲ್ಲ. ಈಗ ಈ ಯಾರಾದ್ರೂ ಜನ ಇವ್ರಿಗೆ ತ್ರಾಸ ಕೊಟ್ಟಿದ್ರೆ ಹೋದಾಗಿ ಜನ ಏನ್ ತೊಂದರೆ ಕೊಟ್ಟಿದ್ದಾರೆ ಇವರಿಗೆ?
ಮೇಡಮ್, ಈಗ ಡೈಲಿ ಬಸ್ ಹೋಗ್ತಾರಲ್ಲ, ನಿಮ್ಗೊಂದು
ಇನ್ನೂವರೆಗೂ ತಾಳ್ಮೆಯಿಂದ ಕಾದಾರ,
ಮತ್ತೆ ಒಂದು ದಿವಸ ಒಂದು
ಅರ್ಜಿ ಕೊಡ್ತೇವೆ, ಪರಿಹಾರ ಕೊಡ್ಲಿಕ್ಕೆ.
ತಾಳ್ಮೆಯಿಂದ ಕಾದಾರ. ನಾವು
ಪರ್ಸನ್ ಇವ್ರಿಗೆ ತೊಂದರೆ ಕೊಟ್ಟಿದ್ರು ಹೇಳಿ.
ಹೌದು, ಈ ಸಹಕಾರ ಕೊಟ್ಟು ಜನ ಇನ್ನೂ ಹಿಂಗ್ ಮಾಡ್ರೆ ಹಂಗೆ ಅವರು ಯಾರು ಮಾತಾಡೋದಿಲ್ಲ.
ಈ ಊರವರು ಎಷ್ಟು ತಾಳ್ಮೆಯಿಂದ ಸಂಯಮತೆಯಿಂದ ನಡ್ಕೊಂಡಾರ. ನೀವು ಅಂತೂ ಸಸ್ಯ ಶಾಲೆಗೆಲ್ಲ ಬಂದಿದ್ರಿ, ನೀವು ನೋಡಿದ್ರಿ. ಇನ್ನೂ ನಾವು ಇವ್ರಿಗೆ ಇನ್ನು ಯಾವ ರೀತಿಯಲ್ಲಿ ನಾವು ತಾಳ್ಮೆ, ಈಗ ಕುಮಟಾ ಹೋಗುದಿದ್ರೆ ನಾವು ಬಡಾಳದಿಂದ
ಬೇಡ ಬಿಡಿ, ನಿಮ್ ಕತೆ ಬೇಡ, ಬ- ಕಷ್ಟ ಉಂಟದು.
ಒಂದು ಸಣ್ಣ ಒಂದು ಸಣ್ಣದು ನೋಡಿ ಮೇಡಮ್, ರಸ್ತೆ ಬಂದ್ ಮಾಡಿ ಶ್ರೀಕುಮಾರ್ ಗಾಡಿ ಓಡಾಡ್ತು, ಕೆಂಗವೀಲ್ ಗಾಡಿ
ರಾತ್ರಿ
ರಾಜಹಂಸ ಹಂಸ
ಓಡಾಡ್ತು,
ಓಡಾಡ್ತದೆ, ರಾತ್ರಿ ಓಡಾಡ್ತದೆ.
ಓಡಾಡ್ತಾರೆ.
ಹಾಂ,
ಹಂಸ ರಾಜಹಂಸ ಓಡಾಡ್ತು.
ಹಂಸ ಹಂಸ.
ಶಿರ್ಸಿಂದ ಕುಮಟಕ್ಕೆ ಬೆಳಗ್ಗೆ ಒಂದು ಸಂಜೆಗೊಂದು ಎರಡು ಬಸ್ ಇಟ್ಟಿದ್ರೆ ಜನರಿಗೆ ಎಷ್ಟು ಅನುಕೂಲ ಆಗ್ತಿತ್ತು.
ಚೆಕ್ ಪೋಸ್ಟ್ ಅಲ್ಲಿ ಮಾನಿಟರ್ ಮಾಡ್ಬೇಕಿತ್ತು.
ಮತ್ತೆ
We
ಆ ನಾವು
ಆಲ್ರೆಡಿ
have check post.
ಹೌದು.
ಇಲ್ಲೇ ಇಲ್ಲ.
ಆದ್ರೂ ಸುಧಾರಿಸ್ಕೊಂಡ್ವಿ, ಯಾಕೆಂದ್ರೆ ಸರ್ಕಾರದ ವ್ಯವಸ್ಥೆ ನಾವು ಸುಧಾರಿಸ್ಕೊಂಡಾಗ
Private buses ಬರ್ತಾ ಇದೆ ಅಂತ ಹೇಳಿದ್ದಾರೆ. ಸ್ವಲ್ಪ ಮಾನಿಟರ್ ಮಾಡಿ. We have check post here also, we have check post in that border also, we have check post.
ನಿನ್ನೆ ನಿನ್ನೆ ಪ್ರೈವೇಟ್ ಬಸ್ ಹೋಗಿದ್ದು ವಿಡಿಯೋ ಬಂದಿತ್ತು.
ಈ ನಿನ್ನೆ ಹಾ
ನಿನ್ನೆ ಹೋಗಿ.
ನಿನ್ನೆ ಹೋಗಿದ್ದು.
ಹೌದು ಹೌದು.
ಡೈಲಿ
ಅರೆ, ಇನ್ನೂ ಹೋಗಲ್ಲ ಬಿಡಿ, ಈಗ ಗೊತ್ತಾ ಈಗ
ಇಲ್ಲಿ ಇಲ್ಲಿ ಹೋಗೋದಿಲ್ಲ.
ಅಲ್ಲ, ಇಲ್ಲಿ ದಾಟುದಿಲ್ಲ ಹೋಗುದು.
ಈಗ ಅಲ್ಲ ಅಲ್ಲ ಈಗ ವೆಹಿಕಲ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಚೆಕ್ ಪೋಸ್ಟ್ ಇದೆಲ್ಲ. ಒಂದ್ಸಲ ನಾವು ಹೋಗ್ತಾ ನೋಡೋಣ.
ಎಲ್ಲರಿಗೂ ಗೊತ್ತಿದೆ ಮೇಡಮ್.
ಅಲ್ಲ, ಅಲ್ಲಿ ಪೊಲೀಸ್
Nudisiri news desk, Sirsi.